ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟುತ್ತೇವ.
ಹೌದಾ?
ಒಡೆದ ಮನಸ್ಸುಗಳ ಕಂಡ ಕನಸುಗಳ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ ನಾವು, ಮನಸ್ಸು ಕಟ್ಟುತ್ತೇವ. ಕಟ್ಟತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ ನಾವು, ಮನಸ್ಸು ಕಟ್ಟುತ್ತೇವ.
ಕಟ್ಟೆ ನಾವು ನಾವು
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟದೇವ.
ಏ ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟದೇವ.
ಕುಲವೆನ್ನದ ಮನುಜ ಕುಲದ, ಕುಲವೆನ್ನದ ಮನುಜ ಕುಲದ ನಾಡ ಕಟ್ಟತೇವ ನಾವು, ನಾಡ ಕಟ್ಟತೇವ.
ಕಟ್ಟತ್ತೇವ ನಾವು ಕಟ್ಟತ್ತೇವ ನಾವು ಕಟ್ಟೆ ಕಟ್ಟತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ. ನಾವು ಕನಸ ಕಟ್ಟತೇವ, ನಾವು ಮನಸ ಕಟ್ಟತೇವ.
ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ
ನಾವು ಮನಸ ಕಟ್ಟತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ.
ಏ ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ.
ನೂರು ಮನಸ್ಸಿನ ಕೋಟಿ ಕನಸಿನ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ನೆಲದ ಹಾಡ ಬರೆಯುತ್ತೇವ.
ಹಾಡ ಬರೆಯುತ್ತೇವ
ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ ನಾವು, ಕನಸು ಕಟ್ಟತೇವ ನಾವು, ಮನಸ್ಸು ಕಟ್ಟತೇವ.
ಒಡೆದ ಮನಸ್ಸುಗಳ
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕಂಡದ ಗುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಉಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ರಕ್ತಗಾಲಿನ ನಮ್ಮ ಪಾಲಿನ, ರಕ್ತಗಾಲಿನ ನಮ್ಮ ಪಾಲಿನ ಹಾಡ ಬರೆಯತೇವ, ನೆಲದ ಹಾಡ ಬರೆಯತೇವ,
ಹಾಡ ಬರೆಯತೇವ, ನೆಲದ ಹಾಡ ಬರೆಯತೇವ. ಕಟ್ಟತ್ತೇವ ನಾವು ಕಟ್ಟತ್ತೇವ ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ದೇವರಿಲ್ಲದ ದೈವವಿಲ್ಲದ ದಾರಿ ತುಳಿಯುತ್ತೇವ.
ದೇವರಿಲ್ಲದ ದೈವವಿಲ್ಲದ ದಾರಿ ತುಳಿಯುತ್ತೇವ.
ನಮ್ಮ ಮನಸ್ಸಿಂದ ನಿಮ್ಮ ಮನಸ್ಸಿಗೆ, ನಮ್ಮ ಮನಸ್ಸಿಂದ ನಿಮ್ಮ ಮನಸ್ಸಿಗೆ ಸೇತುವೆ ಕಟ್ಟುತ್ತೇವ, ನಾವು ಸೇತು ಕಟ್ಟುತ್ತೇವ, ಸೇತು ಕಟ್ಟುತ್ತೇವ, ನಾವು ಸೇತು ಕಟ್ಟುತ್ತೇವ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ,
ನಾವು ಕನಸು ಕಟ್ಟುತ್ತೇವ, ಕನಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ಕನಸು ಕಟ್ಟುತ್ತೇವ,
ನಾವು ಮನಸ್ಸು ಕಟ್ಟುತ್ತೇವ, ಕನಸು ಕಟ್ಟುತ್ತೇವ, ನಾವು
ಗೆಲುವು ನಮ್ಮದೋ, ಗೆಲುವು ನಮ್ಮದೋ, ಗೆಲುವು ನಮ್ಮದೋ, ಗೆಲುವು ನಮ್ಮದೋ,
ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಪ್ರೀತಿಯ ಗಾಳಿ ಬೀಸುತ್ತಿದೆ
ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ.
ನನ್ನ ಸಂಗಾತಿಯೇ,
ಓ ನನ್ನ ಸಂಗಾತಿಯೇ,
ನನ್ನ ಸಂಗಾತಿಯೇ,
ಬಾ ನನ್ನ ಸಂಗಾತಿಯೇ.
ಸ್ಪೃಶ್ಯ ಸ್ಪೃಶ್ಯತೆ
ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಸ್ಪೃಶ್ಯ ಸ್ಪರ್ಶದ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು,
ಎಲ್ಲವ ದಾಟಿ
ಎತ್ತರಕ್ಕೆ
ಹಾರೋಣ ಬಾ
ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ,
ನನ್ನ ಸಂಗಾತಿಯೇ,
ನನ್ನ ಸಂಗಾತಿಯೇ.
ಅವ್ವನ ಪ್ರೀತಿಗೆ ಕೈ ಮುಗಿದು ಅಪ್ಪನ ಮಮತೆಗೆ ಶರಣೆಂದು,
ಅವ್ವನ ಪ್ರೀತಿಗೆ ಕೈ ಮುಗಿದು ಅಪ್ಪನ ಮಮತೆಗೆ ಶರಣೆಂದು,
ಹೊಸಿಲ ದಾಟಿ ಬಾ ಹೊಸ ಸಂಬಂಧ ಕಟ್ಟೋಣ ಬಾ.
ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ, ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ.
ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ. ಹೌದಪ್ಪ,
ನನ್ನ ನಿಮ್ಮ
ಈ ಸ್ನೇಹ ಒಪ್ಪದಿರಬಹುದು ಸಮಾಜ, ತಪ್ಪೆಂದಾದರೆ ಆಗಲಿ ತಪ್ಪು.
ಬಹುದು ಸಮಾಜ, ತಪ್ಪೆಂದಾದರೆ ಆಗಲಿ ತಪ್ಪ ಮಾಡೋಣ ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ.
ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ.
ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ.
ಆ ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ.
ಇಂದಲ್ಲ ನಾಳೆ ಬದಲಾಗುವುದು ಜನಮನ. ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ,
ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ,
ಬದಲಾಗದಿದ್ದರೆ ನಾವಿಂದು ಜಗವ
ಜಗವ ಬದಲಾಯಿಸುವೆವೆಂದು ಇದ್ದರೆ ನಾವಿಂದು ಜಗವ ಬದಲಾಯಿಸುವೆವೆಂದು
ಬದಲಾಗದಿದ್ದರೆ ಬದಲಾವಣೆಯು ಶುರುವಾಗುವುದು ನಮ್ಮಿಂದಲೇ.
ನಮ್ಮಿಂದಲೇ.
ಓ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ, ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ.
ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ, ಲಾ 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 ನನ್ನ ಸಂಗಾತಿಯೇ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ
ಮೊಬೈಲ್ ಕೆಳಗಡೆ.
ರಾಜ್ಯದಲ್ಲಿರುವಂಥ ಅಂಬೇಡ್ಕರ್ ಅವರ ಬಗ್ಗೆ ಹಾಡುಗಳ ಮೂಲಕ ಜನರಿಗೆ ಮುಟ್ಟಿಸುವಂಥ ಕೆಲಸ ಕಾರ್ಯಗಳನ್ನು ಅವ್ರದೇ ಜಿಲ್ಲೆಯಲ್ಲಿ ಅವರು ಸಕ್ರಿಯವಾಗಿ ಮಾಡ್ತಾಯಿದ್ರು. ಈ ಜಯಂತಿ ನಿಮಿತ್ತ ಅವರೆಲ್ಲ ಕರೆಸ್ಬೇಕು ಒಂದು ಕಡೆ, ಹಾಡುಗಳ ಮೂಲಕ ಅವ್ರ ವಿಚಾರಗಳನ್ನು ಮೂಡಿಸ್ಬೇಕಂತ ಒಂದು ಸಣ್ಣ ವಿಚಾರದಿಂದ ಇಲ್ಲಿ ಗೋಕಾಕದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಆಗಿದೆ. ಕಳೆದ ಹತ್ತು ವರ್ಷಗಳಿಂದ ಮಾನವ ಬಂಧುತ್ವ ವೇದಿಕೆ ವಿವಿಧ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಹತ್ತು ವರ್ಷಗಳ ಪಯಣದ ನಂತರ ಅದರ ಕೆಲವು ಕಾರ್ಯಕ್ರಮಗಳನ್ನು ಬದಲಾವಣೆ ಮಾಡಬೇಕು, ನಮ್ಮ ವೇದಿಕೆಯಲ್ಲಿ ಕೂಡ ಕಲಾ ತಂಡಗಳಾಗಬೇಕು ಅನ್ನೋ ಆಸೆಯಿಂದ ಇವ್ರನ್ನೆಲ್ಲ ಕರೆಸಿ ಅಂದ್ರೆ ಆಡಿಷನ್ ಥರ ಇವ್ರು ನೋಡಬೇಕು, ಇವರಿಂದ ಬೇರೆ ಕಲಾವಿದರನ್ನ ಬೆಳೆಸ್ಲಿಕ್ಕೆ ಆಗ್ತದ. ಸೊ ಎರಡನೇ ಮೂರನೇ ಹಂತದಲ್ಲಿ ಇರೋರನ್ನ ಮತ್ತೆ ಅವ್ರನ್ನು ಮೊದಲನೇ ಲೈನ್ ತರ್ಲಿಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಇವ್ರು ಇಲ್ಲಿ ಕರೆಸಿದ್ದೀವಿ. ಅಷ್ಟಕ್ಕೆ ಮಾತ್ರ ಇದು ಸೀಮಿತವಾದ ಕಾರ್ಯಕ್ರಮ. ಇದನ್ನು ನಾವು ಇಂಡೋರ್ ಮಾಡ್ಬೇಕಂತ ಮಾಡಿದ್ದೆವು, ಎಲ್ಲೋ ಸೇವಾದಳದಲ್ಲೋ ಮತ್ತೆಲ್ಲೋ ಒಳಗಡೆ ಮಾಡ್ಬೇಕಂತ ಮಾಡಿದ್ದೀವಿ. ಬೇಡ, ಗೋಕಾಕದಲ್ಲಿ ಅದು ಮಾಡೋನು ನಾನು ಇರ್ತೀನಿ, ನೋಡ್ ಖುದ್ದಾಗಿ ನೋಡ್ಬೇಕು ಎಲ್ಲರೂ ಅಂತ ಆವಾಗಿಂದ ನಾ ಕೂತು ನೋಡಿದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ಇನ್ನೊಬ್ಬರು ಕಲಾವಿದರನ್ನ ತಯಾರು ಮಾಡಲಿಕ್ಕೆ ಮಾಡುವಂಥ ಒಂದು ಕಾರ್ಯಕ್ರಮ. ಆಡಿಷನ್ ಅಂತ ಹೆಂಗೆ ಹೇಳ್ತೀವಿ ನಾವು, ಎ ಬಿ ಕ್ಯಾಟಗರಿ ಮಾಡಲಿಕ್ಕೆ ಅಷ್ಟಕ್ಕೆ ಸೀಮಿತವಾಗಿರುವಂಥ ಕಾರ್ಯಕ್ರಮ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಕೂಡ ಇಂಥ ಒಂದು ಕಲಾ ತಂಡ ಆಗಬೇಕು. ಹಾಡುಗಳ ಮೂಲಕ ನಮ್ಮ ವಿಚಾರಗಳನ್ನು ಬಿತ್ತರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ವಿ. ಭಾಳ ಜನ ಹೇಳಿದರು ಜನ ಬಂದಿಲ್ಲ ಜನ ಬಂದಿಲ್ಲ ಅಂತ. ನಾವು ಮುಂದ್ಗಡೆ ಮಾತ್ರ ಇಷ್ಟು ಗ್ಯಾರಂಟಿ ಇತ್ತು ಅಷ್ಟಕ್ಕೆ ಹಾಕಿದ್ವಿ. ಇಂದು ಯಾರೋ ಎಕ್ಸ್ಟ್ರಾ ಬಂದರೆ ಕೂಡ್ಲಿಕ್ಕೆ ಅಂತ ಹಾಕಿದ್ವಿ ಅಷ್ಟೇ ನಾವು. ಸೊ ಇದರ ಅರ್ಥ ಮಂದಿ ಭಾಳ ಬರಬೇಕಂತ ಅರ್ಥ ಅಲ್ಲ, ಇದೊಂದು ಆಡಿಷನ್ ಮಾಡಲಿಕ್ಕೆ ಮಾಡಿದಂಥ ಒಂದು ಪ್ರಯೋಗ. ಭಾಳ ಚೆನ್ನಾಗಿ ಹೇಳ್ದಂಗೆ ಇದು ಒಂದೇ ವೇದಿಕೆಯಲ್ಲಿ ಇಷ್ಟು ಜನ ಕಲಾವಿದರು ಮಾಡಿದ್ದು ಇದು ಇತಿಹಾಸ, ಅದು ಗೋಕಾಕದಲ್ಲಿ ಇತಿಹಾಸ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಭಾಳಷ್ಟು ಜನ ಕಲಾವಿದರು ಹುಟ್ಟುತ್ತಾರೆ. ಹಾಡುಗಳ ಮೂಲಕ ಇತಿಹಾಸವನ್ನು ಅಂಬೇಡ್ಕರ್ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಹಾಡುವಂಥ ಪ್ರೇರಣೆ ಇನ್ನು ಮುಂದಿನ ಹತ್ತು ವರ್ಷಗಳಲ್ಲಿ ನಾವು ಚಿಂತನೆ ಮಾಡಿ ಬೆಳೆಸುವಂಥ ಪ್ರಯತ್ನ ಮಾಡ್ತೀವಿ. ಬಹುಶಃ ನಮ್ಮ ಸಿದ್ಧಾರ್ಥ ಅವರು ಎಲ್ಲವ್ರು ಹಾಂ ಭಾಳ ಚೆನ್ನಾಗಿ ಹೇಳಿದರು, ಬಾರೋ ಅಂಬೇಡ್ಕರ್ ಯಾವುದು ಬಸವಣ್ಣ ಅಂಬೇಡ್ಕರ್. ಬನ್ನಿ ಇನ್ನೊಂದು ಸಲ ಒಂದು ಒಂದು ಶಾರ್ಟ್ನಲ್ಲಿ ಹಾಡು ಬನ್ನಿ. ಹ್ಞೂ ಭಾಳ ಸಿದ್ಧಾರ್ಥ ಭಾಳ ಆ ಭಾಗದಲ್ಲಿ ಕಲಬುರಗಿಯಲ್ಲಿ ಭಾಳ ಹಂಗೆ ಹಾಡಿ, ಬೇರೆ ಪರವಾಗಿಲ್ಲ, ಅದೇನಿಲ್ಲ, ಚೆನ್ನಾಗಿತ್ತು ಹಾಡಿ ಅದನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಕಲಾರ ಕಲಾವಿದರಿಗೆ, ಕಲಾ ತಂಡಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕೊನೆಯದಾಗಿ ನಮ್ಮ ಸಿದ್ಧಾರ್ಥ ಅವರು ಬಾರೋ ಅಂಬೇಡ್ಕರ ಬಾರೋ ಬಸವ ಹಾಡಿ ಮುಗಿಸ್ತೀವಿ. ಧನ್ಯವಾದ.